ಎಸ್, ಮತ್ತೆ ನನ್ನ ಎಲ್ಲ ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಮಿತ್ರರಿಗೆ ಸ್ವಾಗತ. ಇದು video ಲೊಕೇಶನ್ ಬಂದು ನಿಮಗೆ, ಸಾರಿ, video I D ಬಂದು ನಾನು ಐನೂರ ಅರವತ್ತ್ಮೂರು ಕೊಟ್ಟಿದ್ದೀನಿ. ಈ I D ನನಗೆ ಫೋನ್ ಮಾಡೋದು ತಿಳಿಸ್ಕೊಟ್ರೆ ಇದರ ಮಾಹಿತಿ ಇನ್ನೂ ಹೆಚ್ಚಿನದಾಗಿ ತಿಳಿಸ್ಕೊಡ್ಲಿಕ್ಕೆ ಅನುಕೂಲ ಆಗುತ್ತೆ. ಲೊಕೇಶನ್ ನಿಮಗೆ ತೀರ್ಥಹಳ್ಳಿ ನಗರ ರೂಟ್ ಗೊತ್ತಿರ್ಬೋದು. ತೀರ್ಥಹಳ್ಳಿಯಿಂದ ನಗರ ರೂಟ್ನಲ್ಲಿ ಹತ್ತು ಕಿಲೋಮೀಟ್ರು ಬಂದರೆ ಟುವರ್ಡ್ಸ್ ನಗರ, ಆ ಮೇನ್ ರೋಡಿಂದ ಒಂದು ಕಿಲೋಮೀಟ್ರು ಸಬ್ ರೋಡ್ ಇದೆ, ಅದು ಕೂಡ ಟಾರ್ ರೋಡ್ ಆಗಿರುತ್ತೆ. ಆ ಟಾರ್ ರೋಡ್ ಪಕ್ಕದಲ್ಲಿ ಇದೊಂದು ಎರಡು ಎಕರೆ ನಾಲ್ಕು ಗುಂಟೆ ಆರ್ ಟಿ ಸಿ ಇರುವಂತ, ಪಕ್ಕ ಪಾಣಿ ಇರುವಂತ ಅಡಿಕೆ ತೋಟ ಇದೆ. ಇದಕ್ಕೆ ಇನ್ನೊಂದು ಅರ್ಧ ಎಕರೆ ಇಪ್ಪತ್ತು ಗುಂಟೆ ಹೆಚ್ಚುವರಿ ಭೂಮಿ ಕೂಡ ಇದೆ. ಅದರಲ್ಲಿ ಸಸಿ ಇದೆ, ಮೂರು ವರ್ಷದ ಪ್ರಾಯದ ಅಡಿಕೆ ಸಸಿಗಳು ಕೊಟ್ಟಿದ್ದಾರೆ. ಹಾಗೆ ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂತದ್ದು ಸಾಧಾರಣ ಒಂದು ಇಪ್ಪತ್ತೈದರಿಂದ ಮೂವತ್ತು ವರ್ಷದ ಅಡಿಕೆ ಮರಗಳು. ಸೊ ಇನ್ನು ಇದರ ಮಣ್ಣು ಕೇಳೋದಾದ್ರೆ ಮಣ್ಣು ತುಂಬಾ ಉತ್ತಮ, ಗ್ರಾವೆಲ್ ಮಣ್ಣು, ಕೆಂಪು ಮಣ್ಣಿದೆ, ಅಡಿಕೆಗೆ ಹೇಳಿ ಮಾಡಿಸಿರುವಂತಹ ಮಣ್ಣು. ತೀರ್ಥಹಳ್ಳಿ ಸಾಧಾರಣ ತೀರ್ಥಹಳ್ಳಿ ತಾಲೂಕಿನಲ್ಲಿ ಅಡಿಕೆ ತೋಟ ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋದಲ್ಲಿ ಅಂತ ಕ್ಲಾರಿಟಿ ಇಲ್ಲ, ಸ್ವಲ್ಪ ಲೈಟಿನ ಅದೇನು ಹೇಳ್ತಾರೆ, ನಾನು ಲೈಟ್ ಮ್ಯಾನೇಜ್ಮೆಂಟ್ ಅಷ್ಟು ಚೆನ್ನಾಗಿ ಮಾಡಿಲ್ಲ ವಿಡಿಯೋದಲ್ಲಿ, ಸಾರಿ ಸಾರಿ ಫಾರ್ that. ನೀರಿನ ವ್ಯವಸ್ಥೆ ಕೇಳೋದಾದ್ರೆ ನಿಮಗೆ ಸಾಧಾರಣ ನಾನು ಎಲ್ಲ ಶೃಂಗೇರಿ ತಾಲೂಕಿನಲ್ಲಿ ಅಥವಾ ಕೊಪ್ಪ ತಾಲೂಕಿನಲ್ಲಿ ವಿಡಿಯೋ ಮಾಡಬೇಕಾದ್ರೆ ಸ್ಪ್ರಿಂಕ್ಲರ್ ಅಂತ ಹೇಳಿರ್ತೀನಿ. ಸ್ಪ್ರಿಂಕ್ಲರ್ ಮೂಲಕ ನೀರನ್ನ ಕೊಡ್ತಾರೆ ಮರಗಳಿಗೆ, ಗಿಡಗಳಿಗೆ. ಇಲ್ಲಿ ಹಾಗಲ್ಲ, ಇಲ್ಲಿ ಪ್ರತಿ ಅಡಿಕೆ ಮರ ಅಥವಾ ಎರಡು ಸಾಲಿನ ನಡುವೆ ಒಂದು ಟ್ರೆಂಚ್ ಮಾಡಿರ್ತಾರೆ. ಆ ಟ್ರೆಂಚಲ್ಲಿ ನೀರು ನಿಲ್ಲಿಸಿ ಅಡಿಕೆ ಮರಗಳಿಗೆ ಕೊಡ್ತಾರೆ. ಯಾಕಂದ್ರೆ ಮಧ್ಯದಲ್ಲಿ ಕಾಫಿ ಇಲ್ಲ, ಅಡಿಕೆ ಮರಕ್ಕೆ ಹಾಯಿ ನೀರು ಮಾಡಿದ್ರೆ ಸಾಕಾಗುತ್ತೆ. ಸೊ ಇದರ ನೀರಿನ ವ್ಯವಸ್ಥೆಗೆ ಒಂದು ಬಾವಿ ಇದೆ, ತುಂಬಾ ದೊಡ್ಡ ಬಾವಿ, ಕಲ್ಕಟ್ಟಿನ ಬಾವಿ, ವಿಡಿಯೋದಲ್ಲಿ ಮುಂದೆ ನೋಡ್ತೀರಿ. ಹಾಗೇನೆ ಒಂದು ಹಳ್ಳ, ಚಿಕ್ಕದಾಗಿ ಒಂದು ಹಳ್ಳ ಕೂಡ ಇದೆ, ನೀವು ನೋಡ್ಬೋದು. ಇದೇ ಹಳ್ಳದಿಂದ ಕಟ್ ಹಾಕಿ ಎಲ್ಲ ಕಡೆನೂ ನೀರಿನ ಸಪ್ಲೈ ಮಾಡ್ತಾರೆ. ಸೊ ಇಷ್ಟು ಇದರ ಮಾಹಿತಿ. ನೀರಿನ ವ್ಯವಸ್ಥೆ ಇದೆ, ಮೋಟ್ರ್ ಮೂಲಕ ತೋಟಕ್ಕೆ ಸ್ಪ್ರಿಂಕ್ಲರ್ ಕೂಡ ಇದೆ, ಅದನ್ನು ಹಾಕಿಲ್ಲ ನಾನು. ವಿಡಿಯೋದಲ್ಲಿ ನೀವು ಅಲ್ಲಲ್ಲಿ ಕಾಣಬಹುದು. ಟಿವಿನಲ್ಲಿ ನೋಡಿದ್ರೆ ನಿಮಗೆ ವಿಡಿಯೋ ಸ್ವಲ್ಪ ಜಾಸ್ತಿ ಕಾಣುವ, ಮೊಬೈಲ್ನಲ್ಲಿ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಸೊ ಇನ್ನೊಂದು ವಿಚಾರ ಏನು ಅಂತ, ಜನರಲ್ ಪ್ರಾಪರ್ಟಿ ಆಗಿರುತ್ತೆ. ರೇಟ್ ಬಂದು ಒಂದು ಕೋಟಿ ನೆಗೋಷಿಯಬಲ್ ಇದೆ. ಯಾರಾದರೂ ಅಂತ ಆಸಕ್ತರಿದ್ರೆ ದಯವಿಟ್ಟು ನೇರವಾಗಿ ವಾಟ್ಸ್ಆ್ಯಪ್ ಮುಖಾಂತರ ಇಲ್ಲ ಫೋನ್ ಮಾಡಿದ್ರೆ ನಾನು ಇನ್ನೂ ಹೆಚ್ಚಿನ ಮಾಹಿತಿ ತಿಳಿಸ್ಕೊಡ್ತೀನಿ. ಬಾವಿ ಹೇಳಿದೆ ನಾನು, ಇದೇ ಬಾವಿ, ಕಲ್ಕಟ್ಟಿನ ಬಾವಿ, ಹಳೆಯ ತೋಟ, ಪ್ಲಸ್ ಇದೊಂದು ಇಪ್ಪತ್ತು ಗುಂಟೆ ನಾನು ವಿಡಿಯೋದಲ್ಲಿ ಈಗೇನು ಕಾಣಿಸ್ತಾ ಇದ್ದೀನಿ ಅದು ಸಸಿ ತೋಟ ಆಗಿದೆ. ಇದನ್ನೊಂದು ಎರಡು ವರ್ಷದಲ್ಲಿ ಫಸಲಿ ಕೂಡ ಬರುತ್ತೆ. ಸೊ ಇಷ್ಟು ಇದರ ಮಾಹಿತಿ. ಇನ್ನೂ ಹೆಚ್ಚಿನ ಮಾಹಿತಿ ವಿಡಿಯೋದಲ್ಲಿ ಏನಾದರೂ ತಿಳಿಸ್ಕೊಟ್ಟಿಲ್ಲ ಅಂತಂದ್ರೆ ಫೋನ್ ಮಾಡಿ ತಿಳ್ಕೊಳ್ಬಹುದು. ಇನ್ನು ಯಾವುದೇ ನಿಮಗೆ ಎನ್ಕ್ವೈರಿಗಳು, ಯಾವ್ದಾದ್ರು ಬೇರೆ ಅಡಿಕೆ ತೋಟ ಅಥವಾ ಕಾಫಿ ತೋಟಗಳು ಬೇಕಾದರೆ ನನಗೆ ಫೋನ್ ಮಾಡಿದ್ರೆ ತಿಳಿಸ್ಕೊಡ್ತೀನಿ. ನನ್ನ ಹತ್ರ ಸಾಕಷ್ಟು ತೋಟಗಳು ಬಂದಿದ್ದಾವೆ ಈಗ. ಇನ್ನೊಂದು ವಾರದಲ್ಲಿ ಇನ್ನೊಂದು ಎರಡು ಮೂರು ಒಳ್ಳೊಳ್ಳೆ ತೋಟಗಳನ್ನು ಹಾಕ್ತೀನಿ ನಾನು. ಹತ್ತು ಎಕರೆ ಕಾಫಿ ತೋಟ ಇದೆ, ಪ್ಲಸ್ ಇನ್ನೊಂದು ಇಪ್ಪತ್ತ ಮೂರು ಎಕರೆ ಕಾಫಿ ತೋಟ ಇದೆ. ಇದರ ಮಾಹಿತಿಗಳನ್ನು ತಿಳಿಸ್ಕೊಡ್ತೀನಿ. ನನ್ನ ಹಳೆಯ ವಿಡಿಯೋಗಳನ್ನು ಕೂಡ ನೋಡಿ, ಯಾವುದನ್ನು ನೋಡಿಲ್ಲ ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಮತ್ತೊಮ್ಮೆ ವಿನಮ್ರವಾಗಿ ಕೇಳಿಕೊಳ್ಳುತ್ತೇನೆ. ಹಾಗೆಯೇ ಕೊನೆಯದಾಗಿ ಆ ತೀರ್ಥಹಳ್ಳಿ ಮೇಲಿನ ಕುರುವಳ್ಳಿನಲ್ಲಿ ನನ್ನ ಹತ್ರ ಒಂದು ಸೈಟು ಹಾಗೇನೊಂದು ಹಳೆ ಮನೆ ಇದೆ. ಯಾರಾದರೂ ಆಸಕ್ತರಿದ್ದರೆ ಅದಕ್ಕೂ ಕೂಡ ಫೋನ್ ಮಾಡಿ ಮಾಹಿತಿ ತಿಳ್ಕೊಳ್ಬೋದು. Thank you for watching.